Audio Jungle. Audio Jungle.
ನನಗೂ ಗೊತ್ತಿರಲಿಲ್ಲ, ತಿಳ್ಕೊಂಡು ಹೇಳ್ತಾ ಇರೋದು ನಾನು. ನನಗೂ ಗೊತ್ತಿರಲಿಲ್ಲ, ತಿಳ್ಕೊಂಡು ಹೇಳ್ತಾ ಇದ್ದೀನಿ. ಎಲ್ರಿಗೂ ಜನಗಳಿಗೆ ಗೊತ್ತಾಗಬೇಕಲ್ಲ. ಯಾಕಂದ್ರೆ ನಾವು ಈ ಕೆ ಆರ್ ಎಸ್ನಿಂದ ಕುಡಿಯೋ ನೀರು, ನೀರಾವರಿ, ಅನೇಕ ಪ್ರಾಣಿ ಪಕ್ಷಿಗಳು ಬದುಕ್ತಕ್ಕಂಥ ಕೆಲಸ ಆಗ್ತಾ ಇದೆ ಅಲ್ವಾ? ಕೈಗಾರಿಕೆಗಳು ಇವೆಲ್ಲ ಬೆಳಿಬೇಕಲ್ಲಪ್ಪ. ಬೆಂಗಳೂರಿಗೆ ನೀರು, ಮಂಡ್ಯಕ್ಕೆ ನೀರು, ಮೈಸೂರಿಗೆ ನೀರು, ಉದ್ದಕ್ಕೂ ನೀರು. ಆಮೇಲೆ ಒಂದು ಲಕ್ಷ ಎಂಬತ್ತೊಂಬತ್ತೈದು ಸಾವಿರ ಎಕರೆಗೆ ನೀರಾವರಿ. ಏನೇ ಮೈನರ್ ಇರಿಗೇಷನ್ ಪಂಪ್ಸ್ ಪಂಪ್ಗಳು, ಪಂಪ್ ಸೆಟ್ಗಳು ಹೇಳಿದ್ರು ನಮ್ಮ ಡಿ ಕೆ ಶಿವಕುಮಾರ್ ಹೇಳಿದ್ರು. ಪಂಪ್ ಸೆಟ್ಗಳಿಗೆ ಎಷ್ಟು ದುಡ್ಡು ಕೊಡ್ತೀವಿ ಗೊತ್ತಾ ನಿಮಗೆ? ಎಷ್ಟು ಸಬ್ಸಿಡಿ ಕೊಡೋದು? ಹತ್ತೊಂಬತ್ತು ಸಾವಿರ ಕೋಟಿ ಒಂದು ವರ್ಷಕ್ಕೆ. ಹತ್ತೊಂಬತ್ತು ಸಾವಿರ ಕೋಟಿ ಯಾಕೆ ಕೊಡ್ತಾ ಇದ್ದೀವಿ? ಕೃಷಿ, ರೈತರು ರೈತರು ಕೃಷಿ ಬೆಳವಣಿಗೆ ಆಗ್ಬೇಕು, ಹಳ್ಳಿಗಾಡಿನ ಅಭಿವೃದ್ಧಿ ಆಗಬೇಕು. ಅದಕ್ಕೋಸ್ಕರ ಹತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿನ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಕೊಡ್ತಾ ಇದ್ದೀವಿ. ಸಬ್ಸಿಡಿ ಕೊಟ್ ಸಬ್ಸಿಡಿ ರೂಪದಲ್ಲಿ ಕೊಡ್ತಾ ಇದ್ದೀವಿ. ಆ ಎಲ್ಲ ಸೇರಿ ನರಸೀಪುರ, ಮೈಸೂರು ತಾಲೂಕು ಎಲ್ಲ ಸೇರಿ ಒಂದು ಲಕ್ಷದ ತೊಂಬತ್ತೈದು ಸಾವಿರ ಎಕರೆ ಇಲ್ಲಿ ನೀರಾವರಿ ಆಗ್ತಾ ಇರೋದು ಈಗ ಅಚ್ಚುಕಟ್ಟು. ಈ ಅಚ್ಚುಕಟ್ಟಲ್ಲ, ಕಾವೇರಿ ಜಲಾನಯನ ಪ್ರದೇಶ ಅಲ್ಲ, ಇಲ್ಲಿ ಕೆ ಆರ್ ಎಸ್ ಇಂದಲೇನೆ. ಏ ಹೇಳ ಕರೆಕ್ಟಾಗಿ. ಹಾ ಹದಿನೆಂಟೂವರೆ ಲಕ್ಷ ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಹೇಮಾವತಿ, ಕಬಿನಿ, ಹಾರಂಗಿ, ಈ ಇದು ಕೆ ಆರ್ ಎಸ್ ಇವೆಲ್ಲ ಸೇರಿ ಹದಿನೆಂಟೂವರೆ ಲಕ್ಷ ಎಕರೆ. ಬರೀ ಇದೊಂದರಲ್ಲೇ ಒಂದು ಲಕ್ಷದ ತೊಂಬತ್ತು, ಸುಮಾರು ಎರಡು ಲಕ್ಷ, ಇನ್ನೂ ಜಾಸ್ತಿನೇ ಇರಬೇಕು ಅದು. ಎರಡು ಲಕ್ಷ ಗೊತ್ತಾಯ್ತೇನೆಯ? ನಾನು ಕರಾರುವಾಕ್ಕಾಗಿ ಅಂಕಿಅಂಶಗಳನ್ನು ತಿಳ್ಕೊಂಡು ಹೇಳ್ತಾ ಇದ್ದೀನಿ, ಯಾವುದು ಸುಳ್ಳಿಲ್ಲ.
ಯಾವುದು ಸುಳ್ಳಿಲ್ಲ. ಅದರಿಂದ ನಾವು ಈಗ ಬಾಬು ನೀನು ಹೇಳಿದ್ಯಲ್ಲಪ್ಪ, ಏನೇನು ಬೇಡಿಕೆಗಳು ಇಟ್ಟಿದೆಯಲ್ಲ ಅವೆಲ್ಲ ಮಾಡ್ಕೊಳ್ಳೋಣ. Don't worry. ಮುಂದಿನ ವರ್ಷ ಇನ್ನೂ ನಾವು ಇನ್ನೂ ನಾವೇ ಮೂರು ವರ್ಷ ಅಧಿಕಾರದಲ್ಲಿ ಇರ್ತೀವಯ್ಯ. ಈಗಲೇ ಮಾಡಿಸ್ ನಿಗಮದಲ್ಲೇ ಮಾಡಿಸ್ಬಿಡೋದು ಮಾಡ್ಬಿಟ್ಟಿದೀವ. ಬಹಳ ಜನ ಸರ್ಕಾರ ಬಿದ್ದೋಗ್ಬಿಡ್ತದೆ, ಏನು ಬಿದ್ದೋಗ್ಬಿಡ್ತದೆ, ಬಿದ್ದೋದ್ದ ನಮ್ಮ ಸರ್ಕಾರ? ಬಿದ್ದೋದ್ದೇನ್ರಿ ನಮ್ಮ ಸರ್ಕಾರ? ಬಿಡಲ್ಲ. ಅದು ಏನು ಎರಡು ಸಾರಿ ಸೋತಿನ ಗಿರಾಕಿ ಹೇಳೋದು ಬಿದ್ದೋಗ್ಬಿಡ್ತದೆ ಅಂತ. ಒಂದು ಪಾರ್ಲಿಮೆಂಟ್ಗೆ ಅಸೆಂಬ್ಲಿಗೆ ಸೋತಿನ ಗಿರಾಕಿ ಹೇಳ್ತಾನೆ ಬಿದ್ದೋಗ್ಬಿಡ್ತದೆ ಸರ್ಕಾರ. ನಾವು ಐದು ವರ್ಷ ಕಲ್ಲು ಬಂಡೆ ತರ ಇರ್ತೇವೆ. ನಮ್ಮ ಸರ್ಕಾರನ ಯಾರು ಕೂಡ ಅಲ್ಲಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ.
Audio Jungle. Audio Jungle.